Dear friends, welcome to my channel ಬದುಕಿನ ಭರವಸೆಗಳು. ಬಸವಣ್ಣನವರ ವಚನಗಳ ಓದು ಮತ್ತು ಅರ್ಥ ವಿಶ್ಲೇಷಣೆಯೊಂದಿಗೆ ನಾನು ನಿಮ್ಮೊಂದಿಗೆ ನಿಮ್ಮ ಪರಿಮಳ. ಆತ್ಮೀಯರೇ, ಮನುಷ್ಯನ ಮನಸ್ಸು ಅದೆಷ್ಟು ಕಳ್ಳತನದಿಂದ ಕೂಡಿರುತ್ತದೆ. ಮರ್ಕಟದಂತಿರುವ ಈ ಮನಸ್ಸನ್ನು ಕಟ್ಟಿಹಾಕುವ ಬಗೆ ಹೇಗೆ ಎನ್ನುವುದನ್ನು ಬಸವಣ್ಣನವರು ತಮ್ಮ ವಚನಗಳಲ್ಲಿ ತುಂಬ ಅದ್ಭುತವಾಗಿ ವಿವರಿಸಿದ್ದಾರೆ. ಬನ್ನಿ ವಚನ ವಿಶ್ಲೇಷಣೆಗೆ ಹೋಗೋಣ. ಅದಕ್ಕೂ ಮೊದಲು ಬಸವಣ್ಣನವರಿಗೆ ಇದೆಲ್ಲವನ್ನೂ ಹೀಗೆ ನಿಷ್ಠುರವಾಗಿ ಹೇಳಲು ಸಾಧ್ಯವಾದದ್ದು ಹೇಗೆ ಎನ್ನುವುದನ್ನು ತಿಳಿದುಕೊಳ್ಳೋಣ. ನಮ್ಮದೇ ನೆಲ, ನಮ್ಮದೇ ನೆಲದ ನೀರು, ಗಾಳಿ, ಬೆಂಕಿ, ಬಯಲುಗಳ ವಾಸನೆ ಮೂಸದೆ, ಅವುಗಳ ಗುಣಗಳ ಸ್ಪರ್ಶವಿಲ್ಲದೆ ಅಥವಾ ಸಹವಾಸವಿಲ್ಲದೆ, ಅವುಗಳೊಡನೆ ಹೋರಾಟವಿಲ್ಲದೆ ಅವುಗಳನ್ನು ಉದಾತ್ತೀಕರಿಸುವುದಾಗಲಿ ಅಥವಾ ಗೆಲ್ಲುವುದಾಗಲಿ ಯಾರಿಂದಲೂ ಸಾಧ್ಯವಿಲ್ಲ. ಅವುಗಳನ್ನು ಗೆದ್ದವ, ಉದಾತ್ತೀಕರಿಸಿದವ ಈ ಬಾಳಿಗೆ ಸತ್ವವನ್ನೊದಗಿಸಬಲ್ಲ. ತನ್ನ ಹೋರಾಟದಿಂದ, ಸಾಧನೆಯಿಂದ ಒಂದು ಮಾರ್ಗವನ್ನು ನಿರ್ಮಿಸಿ ಜನಜೀವನಕ್ಕೆ ಅರ್ಪಿಸಬಲ್ಲ. ಮಹಾತ್ಮನಾಗಿಯೇ ಹುಟ್ಟಿದವನಿಂದ ಇದು ಸಾಧ್ಯವಿಲ್ಲ. ಆತ ಜನರಿಂದ ದೂರ ನಿಂತಿರುತ್ತಾನೆ. ಈ ನೆಲದ ಬಾಳು ಮತ್ತು ಆತನ ಬಾಳಿನ ನಡುವೆ ಒಂದು ದೊಡ್ಡ ಕಂದರವಿರುತ್ತದೆ. ಆತನಿಗೆ ಜನಭಾಷೆ ಬರುವುದಿಲ್ಲ, ಆ ಭಾಷೆ ಆತನಿಗೆ ತಿಳಿಯುವುದೂ ಇಲ್ಲ. ಅಂತೆಯೇ ಆತ ಮತ್ತು ಜನರಲ್ಲಿ ಸೌಹಾರ್ದ ಪ್ರೇಮ ಕಂಡುಬರುವುದಿಲ್ಲ. ಎಲ್ಲ ಮಾನವರಂತೆ ಬಸವಣ್ಣನವರು ಎಲ್ಲ ಮಾನವರಂತೆ ಬಸವಣ್ಣನವರು ಹುಟ್ಟಿ ಬೆಳೆದವರು. ಸತ್ಯ, ಸೌಂದರ್ಯ, ಶಿವ, ಶುಭದತ್ತ ತಮ್ಮ ಮನಸ್ಸನ್ನು ವಾಲಿಸಿಕೊಂಡು ಸಂಸಾರ ಮಾಡಿದವರು. ಕೀಡಿ ತುಂಬಿಯಾಗುವಂತೆ ಶಿವವಾದವರು. ತುಂಬಿದ ಅಂತಃಕರಣದಿಂದ, ಅರಳಿದ ಕಂಗಳಿಂದ ಇಳೆಯ ಬದುಕನ್ನು ನೋಡಿ ವಿವೇಕ, ವಿವೇಚನೆ, ಸ್ವತಂತ್ರ ವಿಚಾರ ಶಕ್ತಿಗಳನ್ನು ಜನರ ಮನಸ್ಸಿನಲ್ಲಿ ಬಿತ್ತಿ ಬೆಳೆದು ಒಂದು ಹೊಸ ಹುಟ್ಟನ್ನು ನಾಡಿನಲ್ಲಿ ತಂದಂತಹ ಶಿವಶರಣರ ಚರಿತ್ರೆ ಕಾವ್ಯ ಪುರಾಣಗಳಲ್ಲಿರುವುದಕ್ಕಿಂತಲೂ ಅವರ ವಚನಗಳಲ್ಲಿ ಹೆಚ್ಚಾಗಿದೆ. ಇದುವೇ ಸತ್ಯ ಶುದ್ಧವಾದ ಚರಿತ್ರೆ. ಆದರೆ ಇದು ಹೆಚ್ಚಾಗಿ ಅವರ ಅಂತರಂಗದ ಜೀವನಕ್ಕೆ ಸಂಬಂಧಪಟ್ಟದ್ದಾಗಿದೆ. ಬಸವಣ್ಣನವರ ವಚನಗಳು ವಚನಕಾರರಲ್ಲಿಯೇ ಅತ್ಯಂತ ವಿಶಿಷ್ಟವಾದವುಗಳು. ಆ ಆತ್ಮಸಂಶೋಧನೆ, ಆ ತುಡಿತ, ಆ ಮಾರ್ದವತೆ, ಮಾನವ ಜೀವನದ ಬಗೆಗಿನ ಆ ಅನುಕಂಪ, ಇವೆಲ್ಲವೂ ಅವರ ವಚನಗಳಲ್ಲಿ ಕಂಡುಬರುತ್ತವೆ. ಸಾವಿರಕ್ಕೂ ಮಿಕ್ಕಿದ ಬಸವಣ್ಣನವರ ವಚನಗಳಲ್ಲಿ ಅವರ ಜೀವನದ ಬಹುಮುಖ್ಯ ಘಟ್ಟಗಳನ್ನು ನಾವು ಗುರುತಿಸಬಹುದು. ಕೆಲವು ಐತಿಹಾಸಿಕ ಸಂಗತಿಗಳನ್ನು ಅವುಗಳಿಂದ ನಾವು ತಿಳಿದುಕೊಳ್ಳಬಹುದು. ಆಗಿನ ಸಾಮಾಜಿಕ, ಧಾರ್ಮಿಕ ಮತ್ತು ರಾಜಕೀಯ ಜೀವನದಿಂದ ಆತು ಬಂದ ಕಷ್ಟ ಪರಂಪರೆಗಳು, ಅವರ ದೃಢತೆ, ಒಲವು, ನಿಲುವು, ಸೋಲು, ಗೆಲುವು, ದೌರ್ಬಲ್ಯಗಳನ್ನು ಸ್ಪಷ್ಟವಾಗಿ ಅವುಗಳಲ್ಲಿ ನಾವು ಕಾಣಬಹುದು. ಎಲ್ಲಕ್ಕೂ ಮಿಗಿಲಾಗಿ ಅವರ ಅಂತರಂಗದ ಸಂಪೂರ್ಣ ಚಿತ್ರಣವನ್ನು ನಾವು ಅವರ ವಚನಗಳಲ್ಲಿ ನೋಡಬಹುದು. ಈ ನಿಟ್ಟಿನಿಂದ ಎಲ್ಲ ವಚನಕಾರರ ವಚನಗಳ ಅಭ್ಯಾಸ ನಡೆಯಬೇಕಾಗಿದೆ. ಸಾಧಾರಣವಾಗಿ ಅವರ ಎಲ್ಲ ವಚನಗಳಲ್ಲಿ ಅವರ ಮಾನಸಿಕ ಹೋರಾಟವೇ ತುಂಬಿಕೊಂಡಿದೆ. ಅವರ ಅರ್ಧದಷ್ಟು ವಚನಗಳಲ್ಲಿ ಮನ ಶಬ್ದ ಬಳಕೆಯಾಗಿದೆ. ಈ ಮನ ಅವರನ್ನು ನಾನಾ ರೀತಿಯಾಗಿ ಕಾಡಿದೆ, ಹೆಜ್ಜೆ ಹೆಜ್ಜೆಗೂ ತೊಂದರೆ ಕೊಟ್ಟಿದೆ, ಅವರನ್ನು ಮಣ್ಣು ಮಾಡಲು ಬಗೆದಿದೆ, ಮಸಿಯ ಮಾಡಲು ಬಗೆದಿದೆ. ಆದರೆ ಅದಕ್ಕೆ ಅವರು ಅಧೀನರಾಗದೆ ಸಡ್ಡು ಹೊಡೆದು ನಿಂತು ಎದುರಿಸಿದ್ದಾರೆ. ಇನ್ನೆನ್ನಂಗದ ಮೇಲೆ ಬರಲಿ ಹಿಡಿ ಖಂಡಗೊಯ್ಯಲಿ, ಇಕ್ಕುವ ಶೂಲ ಪ್ರಾಪ್ತಿಯಾಗಲಿ, ಹಾಕೊಂದೆಸೆ ಹನ್ನೊಂದೆಸೆಯಾಗಿ ಮಾಡುತ್ತಿರಲಿ, ಅಂಜೆನು ಎಂದವರು ಭಕ್ತಿಯ ದೃಢತೆಯ ಕೂರಲಗನ್ನೆತ್ತಿ ಹೋರಾಡಿದ್ದಾರೆ. ಅದು ಬಹು ಉಗ್ರವಾದಂತಹ ಭಯಂಕರವಾದಂತಹ ಹೋರಾಟ. ಅದನ್ನು ನೆನೆದರೆ ಮೈಮನ ನಡುಗುತ್ತವೆ. ಮುನ್ನಿನವರು ಹೋದ ದಾರಿ ಭಯ ಕಾಣಿರಣ್ಣ ಎಂಬ ಬಸವಣ್ಣನವರ ಮಾತು ಸತ್ಯ. ಈ ಮಾತು ಅವರು ನಡೆದ ದಾರಿಗೂ ಅನ್ವಯಿಸುತ್ತದೆ. ಮನುಷ್ಯನ ಆಲೋಚನೆಯ, ಚಿಂತೆಯ ಮೂಲವೇ ಮನಸ್ಸು. ಸಕಲ ಆಗುಹೋಗುಗಳ ತವರು ಇದೇ ಮನಸ್ಸು. ಈ ಮನಸ್ಸು ಮನುಷ್ಯನ ಅಂತಸ್ತನ್ನು ನಿರ್ಣಯಿಸುತ್ತದೆ. ಇದರಿಂದ ಮನುಷ್ಯ ದೇವನೂ ಆಗಬಲ್ಲ, ದೆವ್ವವೂ ಆಗಬಲ್ಲ. ಮನಸ್ಸಿನ ಗೆಲುವೇ ಲೋಕದಲ್ಲಿ ಮುಖ್ಯವಾದದ್ದು. ಮನಸ್ಸು ಮೂಲತಃ ಕೆಟ್ಟದ್ದೋ ಒಳ್ಳೆಯದೋ ನಿರ್ಣಯಿಸಲು ಬರುವುದಿಲ್ಲ. ಆದರೆ ಅದು ಸುಮ್ಮನಿರುವ ಗುಣವುಳ್ಳದ್ದು ಮಾತ್ರ ಅಲ್ಲ. ಅದು ಕ್ರಿಯಾಶೀಲ, ನಿರಂತರ ಚಟುವಟಿಕೆಯುಳ್ಳದ್ದು. ಇಂತಹ ಮನಸ್ಸನ್ನು ಪಳಗಿಸಿ ಉಪಯೋಗಿಸಿಕೊಳ್ಳುವುದರಲ್ಲಿ ಜಾಣತನವಿದೆ ಎನ್ನುತ್ತಾರೆ ಬಸವಣ್ಣನವರು. ಬಸವಣ್ಣನವರು ತಮ್ಮ ತಪ್ಪು ಒಪ್ಪುಗಳೆಲ್ಲವನ್ನೂ ಬಿಚ್ಚಿಡುತ್ತಾರೆ. ಅವರಲ್ಲಿ ಮುಚ್ಚುಮರೆ ಎಂಬುದೇ ಇಲ್ಲ. ಅಂತರಂಗವನ್ನು ಅವರಂತೆ ತೆರೆದಿಟ್ಟವರು ಲೋಕದಲ್ಲಿ ವಿರಳರೆಂದೇ ಹೇಳಬೇಕು. ಅವರು ತಮ್ಮನ್ನು ತಾವೇ ವಿಡಂಬಿಸಿಕೊಳ್ಳುತ್ತಾರೆ, ವಿಮರ್ಶಿಸಿಕೊಳ್ಳುತ್ತಾರೆ. ಅವರು ತಮ್ಮನ್ನು ತಾವೇ ನಗೆಪಾಟಲು ಮಾಡಿಕೊಳ್ಳುತ್ತಾರೆ. ತಮ್ಮ ಸಾಧನೆಯಲ್ಲಿ ಕಂಡುಬಂದಂತಹ ಓರೆ ಕೋರೆಗಳನ್ನು ಬಯಲಿಗೆ ಹಾಕುತ್ತಾರೆ. ಇದೆಲ್ಲ ಅಂತರಂಗದ ಶುದ್ಧಿಗಾಗಿ, ಆ ಶಿವನ ಒಲವಿಗಾಗಿ. ಆಸೆಯಾಮಿಷ ತಾಮಸ ಹುಸಿ ವಿಷಯ ಕುಟಿಲ ಕುಹಕ ಕ್ರೋಧ ಕ್ಷುದ್ರ ಮಿಥ್ಯೆ. ಆಸೆಯಾಮಿಷ ತಾಮಸ ಹುಸಿ ವಿಷಯ ಕುಟಿಲ ಕುಹಕ ಕ್ರೋಧ ಕ್ಷುದ್ರ ಮಿಥ್ಯೆ ಇವನೆನ್ನ ನಾಲಗೆಯ ಮೇಲಿಂದತ್ತ ತೆಗೆದು ಕಳೆಯಯ್ಯ, ಅದೇಕೆಂದೊಡೆ ನಿಮ್ಮತ್ತಲೆನ್ನ ಬರಲೀಯವು. ಇವನೆನ್ನ ನಾಲಗೆಯ ಮೇಲಿಂದತ್ತ ತೆಗೆದು ಕಳೆಯಯ್ಯ, ಅದೇಕೆಂದೊಡೆ ನಿಮ್ಮತ್ತಲೆನ್ನ ಬರಲೀಯವು. ಇದು ಕಾರಣ ಇವೆಲ್ಲವ ಕಳೆದು ಎನ್ನ ಪಂಚೈವರ ಭಕ್ತರ ಮಾಡು. ಇದು ಕಾರಣ ಇವೆಲ್ಲವ ಕಳೆದು ಎನ್ನ ಪಂಚೈವರ ಭಕ್ತರ ಮಾಡು ಕೂಡಲ ಸಂಗಮದೇವ, ಕೂಡಲ ಸಂಗಮದೇವ. ಇವೆಲ್ಲ ದುರ್ಗುಣಗಳು ಹೋಗಬೇಕು, ನುಡಿ ಶುದ್ಧವಾಗಬೇಕು, ನಡೆ ಪರಿಶುದ್ಧವಾಗಬೇಕು, ಪಂಚೇಂದ್ರಿಯಗಳು ಭಕ್ತರಾಗಬೇಕು. ಭಕ್ತ ಅಂದರೆ ವಿಭೂತಿ ರುದ್ರಾಕ್ಷಿ ಧರಿಸಿದ ಲಾಂಛನಧಾರಿಯಲ್ಲ. ಈಗ ಹುಟ್ಟಿದ್ದೇ ಸಾಕು, ಇನ್ನೊಮ್ಮೆ ಹುಟ್ಟಬಾರದು, ಹುಟ್ಟಿಲ್ಲವೆಂದ ಮೇಲೆ ಸಾವಿಲ್ಲ, ಹೀಗೆ ಹುಟ್ಟು ಸಾವುಗಳನ್ನು ಅಳಿಸಬೇಕು ಅಂತ ಹೇಳ್ತಾರೆ ಬಸವಣ್ಣನವರು. ಈ ಭಾವನೆಯಿಂದ ನಡೆಯುವವನೇ ಭಕ್ತ. ಇಂಥ ಭಕ್ತರು ತಮ್ಮ ಪಂಚೇಂದ್ರಿಯಗಳಾಗಬೇಕು ಅಂತ ಬಸವಣ್ಣನವರು ಶಿವನಲ್ಲಿ ಮೊರೆಯಿಡುತ್ತಾರೆ. ಸಾಧನೆಯ ಕಲ್ಲು ಮುಳ್ಳು ದಾರಿಯಲ್ಲಿ ಮುಂದುವರಿಯುತ್ತಾರೆ. ಆದರೆ ಅವರ ಸಾಧನೆಗೆ ನಾನಾ ಬಗೆಯ ಅಡ್ಡಿಗಳನ್ನೊಡ್ಡಿ ಅವರ ಮನಸ್ಸು ಸಡ್ಡು ಹೊಡೆದು ಎದುರು ನಿಲ್ಲುತ್ತದೆ. ಏನಿದ್ದರೂ ಪಂಚೇಂದ್ರಿಯಗಳನ್ನು ಆಡಿಸುವುದೇ ಮನಸ್ಸು. ಅದು ಭವಿಯಾಗಿ ಉಳಿದ ಇಂದ್ರಿಯಗಳು ಭಕ್ತರಾದರೆ ಪ್ರಯೋಜನವಿಲ್ಲ. ಈ ಭವಿ ಮನಸ್ಸು ಸಾಧಕರನ್ನು ಹಿಂಡಿ ಹಿಪ್ಪೆ ಮಾಡುತ್ತದೆ. ಅವರೊಂದು ಬಗೆದರೆ ತಾನೊಂದು ಬಗೆಯುತ್ತದೆ, ಅವರೆತ್ತಲೆಳೆದರೆ ತಾನಿತ್ತಲೆಳೆಯುತ್ತದೆ. ಅದರ ಮಾತು ಕೃತಿಗಳಲ್ಲಿ ತಾಳ ಮೇಳವಿಲ್ಲ. ಇಂಥ ಮನಸ್ಸನ್ನು ಬಸವಣ್ಣನವರು ಮಾನಿಸಗಳ್ಳೆ ಅಂತ ಕರೀತಾರೆ. ಮುಂದಿನ ವಚನದಲ್ಲಿ ಹೇಳ್ತಾರೆ, ಅವಳ ವಚನ ಬೆಲ್ಲದಂತೆ, ಹೃದಯದಲ್ಲಿಪ್ಪುದು ನಂಜು ಕಂಡಯ್ಯ, ಕಂಗಳಲ್ಲೊಬ್ಬನ ಕರೆದಳು, ಮನದಲ್ಲೊಬ್ಬನ ನೆರೆದಳು. ಕೂಡಲ ಸಂಗಮ ದೇವ ಕೇಳಯ್ಯ, ಅವಳ ವಚನ ಬೆಲ್ಲದಂತೆ, ಹೃದಯದಲ್ಲಿಪ್ಪುದು ನಂಜು ಕಂಡಯ್ಯ, ಕಂಗಳಲ್ಲೊಬ್ಬನ ಕರೆವಳು, ಮನದಲ್ಲೊಬ್ಬನ ನೆರೆವಳು. ಕೂಡಲ ಸಂಗಮ ದೇವ ಕೇಳಯ್ಯ, ಮಾನಿಸ ಗಳ್ಳೆಯ ನಂಬದಿರಯ್ಯ. ಕೂಡಲ ಸಂಗಮ ದೇವ ಕೇಳಯ್ಯ, ಮಾನಿಸಗಳ್ಳೆಯ ನಂಬದಿರಯ್ಯ. ವಿಕೃತವಾದ ಸಂಕಲ್ಪ ವಿಕಲ್ಪವುಳ್ಳ ಮನಸ್ಸಿನ ಸ್ವರೂಪ ಗುಣ ಕ್ರಿಯೆಗಳನ್ನು ಇದಕ್ಕಿಂತ ಧ್ವನಿಪೂರ್ಣವಾಗಿ ಅರ್ಥವತ್ತಾಗಿ ವರ್ಣಿಸುವುದು ಸಾಧ್ಯವಿಲ್ಲವೇನೋ ಎನಿಸುತ್ತದೆ. ಕಳ್ಳಿಗೆ ಮನಸ್ಸನ್ನು ಹೋಲಿಸಿದ್ದು ಬಹು ಔಚಿತ್ಯಪೂರ್ಣವಾಗಿದೆ. ಮಾತು ಬೆಲ್ಲ, ಕೇಳಿದ ಕೂಡಲೇ ನಂಬಬೇಕು. ಅಂಥ ಮಾತು ನಾಲಿಗೆಯಲ್ಲಿರುವಾಗ ಹೇಗೆ ಮಾಡಲಿ, ಏನು ಮಾಡಿ ಇವನ ಹಣ ದೋಚಲಿ, ಇವನ ಗೋಣು ಮುರಿಯುವ ಬಗೆ ಹೇಗೆ ಎನ್ನುವ ವಿಚಾರ ಹೃದಯದಲ್ಲಿ ಕಣ್ಸನ್ನೆಯಿಂದ ಒಬ್ಬನನ್ನು ಕರೆಯುತ್ತಿರುವಾಗಲೇ ಇನ್ನೊಬ್ಬ ವಿಟನೊಡನೆ ಮನದಲ್ಲಿ ಸಂಭೋಗ. ಎಂತಹ ಕುಲಟಿ, ಎಂತಹ ಕುಟಿಲೆ ಇವಳು, ಇವಳು ತನುವಿನಿಂದೊಂದೇ ಕಳ್ಳಿಯಲ್ಲ, ಮಾನಸಿಕವಾಗಿಯೂ ಇವಳು ವೈಚಾರಿಕವಾಗಿಯೂ ಕಳ್ಳಿ. ಮಾಯೆ ಅವಿದ್ಯೆ ಕಳ್ಳೆ ಇವಳು. ಇವರ ವಾಸ ನಮ್ಮ ಅಂತರಂಗದಲ್ಲಿಯೇ ಇರುತ್ತದೆ. ಅಲ್ಲಿಂದ ಇವಳನ್ನು ಉಚ್ಚಾಟಿಸಬೇಕು ಎನಿಸುತ್ತದೆ. ಆದರೆ ಅದು ಸಾಧ್ಯವಿಲ್ಲ. ಅವಳನ್ನುಳಿದು ನಮ್ಮ ಬದುಕು ಸಾಗದು. ಅವಳು ಬೇಕು. ಅವಳು ಎಂದರೆ ಇಲ್ಲಿ ಮನಸ್ಸು ಅಂತ ಅರ್ಥ. ಆದರೆ ಈ ರೂಪದಲ್ಲಲ್ಲ. ಅವಳ ರೂಪ ಗುಣ ಎರಡೂ ಬೇರೆಯಾಗಬೇಕು. ಅದಕ್ಕಾಗಿ ನಾವು ಹೋರಾಡಬೇಕು. ಮಾತಿನಲ್ಲಿ ಶ್ರೋತೃ ಸುಖವ ನುಡಿಯಬಹುದಲ್ಲದೆ ಮಾಡುವ ಸತ್ಕ್ರಿಯೆಯಿಂದ ಭಕ್ತನೆನಿಸಬಾರದು. ಈ ಭಕ್ತಿ ಹೋಗುತ್ತಲೂ ಬರುತ್ತಲೂ ಕೊಯ್ಯುವ ಗರಗಸ ಇದ್ದಂತೆ. ಇದಕ್ಕೊಮ್ಮೆ ಮನಕೊಟ್ಟು ಶುದ್ಧನಾಗಬೇಕು.
ಆದರೆ ಆ ಸತ್ಕ್ರಿಯೆ ಒಮ್ಮೆಗೇ ಸಿದ್ಧಿಸುವುದಿಲ್ಲ. ಈ ಸತ್ಕ್ರಿಯಾಚರಣೆಯ ಸಾಧನೆಯಲ್ಲಿ ಬಸವಣ್ಣನವರು ಅನುಭವಿಸಿದಂತಹ ಅನುತಾಪವನ್ನು ತೋಡಿಕೊಳ್ತಾರೆ. ಕೆಸರಲ್ಲಿ ಬಿದ್ದ ಪಶುವಿನಂತಾನು ದೆಸೆದೆಸೆಗೆ ಬಾಯಿ ಬಿಡುತ್ತಿದ್ದೇನಯ್ಯ. ವಿಕಳನಾದೆನು ಪಂಚೇಂದ್ರಿಯ ಧಾತುವಿನಿಂದ, ಮತಿಗೆಟ್ಟೆನು ಮನದ ವಿಚ ವಿಕಾರದಿಂದ, ಧೃತಿಗೆಟ್ಟೆನು ಕಾಮ ವಿಕಾರದಿಂದ, ಆಸೆಯೆಂಬ ಪಾಶದಲ್ಲಿ ಭವಬಂಧನನಾಗಿರ್ದೆನಯ್ಯ. ಸಕೃತು ನಿಮ್ಮ ನೆನೆಯಲ ನಿಮ್ಮ ನೆನೆಯಲೆನಗೆ ತೆರಹಿಲ್ಲವಯ್ಯ, ಅನು ಭಕ್ತನಲ್ಲವಯ್ಯ, ಆನು ವೇಷಧಾರಿಯಯ್ಯ, ಕಾಟುಗ ಕೆತ್ತುಗ ಪೋಲುಗನೆಂಬುದು ಎನ್ನ ಹೆಸರು, ತನುವಂಚಕ ಮನವಂಚಕ ಧನವಂಚಕ ನಾನು, ಒಳಲೊಟ್ಟೆ ಎನ್ನ ಮಾತು, ಶಬ್ದ ಸಂಭಾಷಣೆಯ ನುಡಿಯ ವರ್ತಿಸಿ ನುಡಿವೆ, ತೊಡಹದ ಬಣ್ಣದ ಕೆಲಸದಂತೆ ಕಡಿಹಕ್ಕೆ ಒರೆಗೆ ಬಾರದು ನೋಡಾ, ಎನ್ನ ಮನದಲೊಂದು ಹೃದಯದಲೊಂದು ವಚನದಲೊಂದು ನೋಡಾ, ಹೊಲೆಯರ ಮದ್ದಳೆಯಂತೆ ನುಡಿವ ಡಂಭಕ ನಾನಯ್ಯ. ಕೆಲಕ್ಕೆ ಶುದ್ಧನಾದನಲ್ಲದೆ ಎನ್ನ ಮನಕ್ಕೆ ಶುದ್ಧನಾಗಲಿಲ್ಲ, ಎಂದೋ ಸಂಸಾರದ ದಂದುಗ ಹಿಂಗುವುದು, ಎಂದೋ ಮನದಲ್ಲಿ ಪರಿಣಾಮಬಹುದೆನಗೆಂದೋ ಎಂದು ಆ ಶಿವನಲ್ಲಿ ಬಸವಣ್ಣನವರು ಪರಿಪರಿಯಾಗಿ ಬೇಡಿಕೊಳ್ಳುತ್ತಾರೆ. ಇಂಥ ಇನ್ನಷ್ಟು ವಚನಗಳ ವಿಶ್ಲೇಷಣೆಯನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಆತ್ಮೀಯರೇ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ತಮಗೆ ಬೇರೆ ಯಾವುದಾದರೂ ವಚನಕಾರರ ವಚನಗಳ ವಿಶ್ಲೇಷಣೆ ಬೇಕಾದಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಶರಣು ಶರಣಾರ್ಥಿ.